ಹಾಯ್ ಎಲ್ರಿಗೂ, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಈ ಒಂದು vlog ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು vlog ಬಂದು ತುಂಬ ದಿವಸದ್ದಾಗಿರುತ್ತೆ, ಒಂದು 15 ಡೇಸ್ ಬ್ಯಾಕು. ಸೊ ನಾನು vlog ಅಪ್ಲೋಡ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಸೊ ತುಂಬ ದಿವಸ ಆಗೋಗಿದೆ, ಬೇಡ ಅಂದ್ಕೊಂಡೆ. ಬಟ್ ಇದರಲ್ಲಿ ಒಂದು ಇನ್ಫಾರ್ಮೇಷನ್ ಕೊಡೋದಿದೆ, ಅದೇನಂತ ಅಂದರೆ ನಿಮಗೋಸ್ಕರ ನಿಮಗೆ ಹೆಲ್ಪ್ ಆಗ್ಬೋದೇನೋ ಅಂತ. ಸೊ ಇದು ಏನು ಅಂತ ಅಂದರೆ, ನಾನು ಯೂಟ್ಯೂಬಲ್ಲಿ ಫಸ್ಟ್ Live ಹೋಗಿದ್ದೆ. ಸೊ ನನ್ನ ಅನುಭವ ಅಂದರೆ Live ಹೋದರೆ ಏನು ಅದರಲ್ಲಿ ನಮಗೆ ಯೂಸ್ ಆಗುತ್ತೆ ಆ್ಯಂಡ್ ಎಷ್ಟು ಜನ ಜಾಯ್ನ್ ಆಗ್ತಾರೆ ಸಡನ್ನಾಗಿ ಫಸ್ಟ್ Live ಹೋದರೆ, ಆ್ಯಂಡ್ ಯಾವ ಥರ ಕಂಟೆಂಟ್ ಇಟ್ಕೊಂಡು Live ಹೋಗಬೇಕು, ಇದೆಲ್ಲನೂ ಕೂಡ ನನಗೆ ಫಸ್ಟ್ ಲೈವಲ್ಲಿ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ಯಾವ ಥರ ವಾಚಿಂಗ್ ಅವರ್ ಕಂಪ್ಲೀಟ್ ಆಗುತ್ತೆ ಇದೆಲ್ಲನೂ. ಸೊ ನಾನು ನಿಮಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು vlog ಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಈ ಒಂದು vlog ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿರೋದು. ಸೊ ಬನ್ನಿ ಫ್ರೆಂಡ್ಸ್, ಹಾಗೆ ಆವತ್ತಿನ ದಿವಸ ಎಲ್ಲ ಯಾವ ರೀತಿ ಇತ್ತು ಅಂದ್ಬಿಟ್ಟು ಈ ಒಂದು vlog ಲ್ಲಿ ಶೇರ್ ಮಾಡ್ತೀನಿ. ಸೊ ನಾನು vlog ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಏನಕ್ಕೆ ಅಂತ ಅಂದರೆ ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಸೊ ಆವತ್ತು ಸಂಡೇ ಆಗಿತ್ತು, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಏನಕ್ಕೆ ಅಂದರೆ ನನ್ನ ಮಗಳಿಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿದೆ, ಹಾಗೆ ಅವಳು ಸ್ವಲ್ಪ ಭಯ ಬೀಳೋದು, ಹಾಗೆ ಅವತ್ತು ಹಿಂದಿನ ದಿವಸ ಒಂದು ದಿವಸ ಸ್ಕೂಲಲ್ಲಿ ಬೇರೆ ಬಿದ್ದು ಬಂದುಬಿಟ್ಟಿದ್ಲು. ಸೊ ಹಾಗಾಗಿ ಒಂದು ಆಂಜನೇಯ ದೇವಸ್ಥಾನದಲ್ಲಿ ಯಂತ್ರ ಹಾಕ್ಸೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ.
ನಿಮಗೆ ಒಂದು ಥರ್ಮಕಾಲ್ ತಂದು ಕೊಡ್ತೀನಿ. ಇಷ್ಟು ಹೈಟ್ ಬರ್ತದೆ, ಇಷ್ಟು ಹೈಟ್ ಬರ್ತದೆ.
ಏನ
ಅಕಸ್ಮಾತ್ ಏನೋ ಇದ್ರೆ ಅವಾಗ ನಿಂತ್ಕೊಂಡ್ರೆ ಒಂದು ತಮ್ಮ ಅಕ್ಕ ಮ್ಯಾಲಕ್ಕೆ ಬರುತ್ತೆ, ಇದನ್ನ ಹಿಡ್ಕಂತಾನೆ.
ಏನು ಅದ್ರ ಮೇಲೆ ನಿಂತ್ಕೊಂಡ ಬಿದ್ದು ಈ ಕಡೆಗೆ ವಾಲ್ಕೊಂಡ್ರೆ
ಹಾಂ, ಹೆಂಗ ಹೊಲ್ಕಂತ ಥರ್ಮಕೋಲ್ ಪೂರ್ತಿ ಇಲ್ಲಿವರೆಗೂ ಇರ್ತದಲ್ಲ ಬೆಂಡೋರ್ಗು.
ಏನಪ್ಪ ರೋಸ್ ಬೇಕಂತೀರಿ? ಏನಕ್ಕೆ ಮಗ್ನೆ, ಯಾರಿಗೆ ಕೊಡ್ತೀ?
ಏ ಅವ್ನ್ ಲವರ್
ನನ್ನ ಮಗ ಯಾರಿಗೆ ಕೊಡ್ತೀ ಮಗ್ನೆ ಅದು?
ಲವರ್. ಬಾ ಬಾ ಬಾ.
ಕುಚ್ಚಾಡಿ ಅವನ್ನ ಮುಂದಕ್ಕೆ ಹಿಂದೆ ಕೊಂಡಿಸ್ಕೊಂಡದ.
ಬರ ಹಾಕು ಹಂಗೇನು ಉದ್ದ ಐತಲ್ಲ.
ಹೋಗೋಣ ಮಗ್ನೆ, ಹೋಗೋಣ. ಹತ್ತು ಹಾಯ್ ಮಾಡು ಮಗ್ನೆ, ಇಲ್ಲಿ ಹಾಯ್ ಹೇಳು. ಹಾಯ್. ಗುಡ್ ಬೈ. ಎಲ್ಲ ರೋಜು ರೋಜಲ್ಲ ಮಗ್ನೆ ಅಲ್ಲಿ ಇಟ್ಕೊಂಡಿದ್ಯಾ? ಯಾರಿಗದು? ಚಾಮಿ ಕೊಡ್ತೀ? ಚಾಮಿಗ?
ಓಕೆ ಫ್ರೆಂಡ್ಸ್, ದೇವಸ್ಥಾನದ ಹತ್ರ ಬಂದ್ವಿ. ಸೊ ನಾವು ಬಂದಿರೋ ದೇವಸ್ಥಾನ ಬಂದು ಕೂರ್ಮಾಂಜನೇಯ ಅಂತ ಹೇಳ್ತಾರೆ ಇದಕ್ಕೆ, ಕೂರ್ಮನಹಳ್ಳಿ.
ಆಂಜನೇಯ. ಸೊ ಬಂದ್ವಿ, ಬಟ್ ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಯಾಕೆ ಅಂದರೆ ದೇವಸ್ಥಾನದ ಪುರೋಹಿತರು ಅವ್ರ ಮನೆಗೆ ಸೂತಕ ಏನೋ ಆಗಿದೆಯಂತೆ. ಸೊ ಹಾಗಾಗಿ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಅವರ ರಿಲೇಷನ್ನೇ ಒಬ್ಬರು ಪೂಜೆ ಮಾಡಿಸ್ಬೇಕಾಗಿತ್ತು ಅನಿಸುತ್ತೆ. ಸೊ ಹಾಗಾಗಿ ಅವರೇ ಬೀಗನ ತೊಗೊಂಬಂದು ಇಸ್ಕೊಂಬಂದು ಸೊ ದೇವಸ್ಥಾನನ ಓಪನ್ ಮಾಡ್ತಾಯಿದ್ರು. ಸೊ ನಾವು ಅದೇ ಕರೆಕ್ಟ್ ಟೈಮಿಗೆ ಬಂದ್ವಲ್ಲ, ಸೊ ಹಾಗಾಗಿ ಇನ್ನೇನು ಸರಿ ಯಂತ್ರ ಹಾಕಲ್ಲ, ಪುರೋಹಿತರು ಇಲ್ವಲ್ಲ, ಸೊ ಹಾಗಾಗಿ ಯಂತ್ರ ಹಾಕಲ್ವಲ್ಲ, ಸರಿ ಆಯಿತು ಕೈ ಮುಕ್ಕೊಂಡು ಭಂಡಾರನ ಇಟ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಳಗಡೆ ಹೋದ್ವಿ.
ಇದೇನು ಹಿಂಗಾಕೋರಲ್ಲ,
ಅದು ಹರಕೆ ಕಟ್ಟೋರು ಏನೋ ಇದೊಂದು ಗೊತ್ತಿರ್ತಾರೆ. ತೆಗಿಯೋದು
ಇದು
ಬರಪ್ಪ, ಕೈ ಮುಕ್ಕೊಂಡು ಶಾಮಿಗೆ.
ಕರ್ಪೂರ ಎಲ್ಲ ಬಿಚ್ಚಿಟ್ಬಿಡಮ್ಮ ಅಲ್ಲಿ. ಆಂಜನೇಯ ಕೈ ಮುಕ್ಕ, ತಾತ ಕೈ ಮುಕ್ಕ ಫಸ್ಟು.
ಲಹರಿ ತಗೋ. ಬರಪ್ಪ
ಊರು ಹಾರ ಐತೆ ನೋಡಮ್ಮ, ಇದು ಏನು ಬೇಡ.
ಬುಟ್ಟಿ ತೊಳ್ಕೊ.
ಬರಬೇಡ ನೀನು ಇಕ್ಕಮಣ.
ಹೊಡಿಯಪ್ಪಾಜಿ. ಹಾಂ ಹೇಳಿ.
ಖುಷಿ ನೋಡೋನಿಗೆ.
ಹಾಂ ಚಾಮಿ ಅಕ್ಕ ಅಕ್ಕ. ಓಯ್ಸ. ಇನ್ನೊಂದ್ಸರಿ ಹೊಡಿ. ಹಾಂ.
ಇದಕ್ಕೆ ನೋಡು ಖುಷಿ. ಅಪ್ಪ ಖುಷಿ ನಮಗ್ನೆ ಕಳ್ಳ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ದೇವಸ್ಥಾನಕ್ಕೆ ಹೋದ್ವಿ. ಪೂಜೆ ಮಾಡ್ಸೋಕ್ಕಾಗಲಿಲ್ಲ ಪುರೋಹಿತರು ಇಲ್ದಿದ್ರಿಂದ. ಸೊ ಯಾರೋ ಹೀಗೆ ಅವರ ರಿಲೇಷನ್ ಅವರು ಕೂಡ ಪೂಜೆ ಮಾಡಿಸ್ಬೇಕಾಯ್ತಂತೆ. ಸೊ ಅವರೇ ಬೀಗನ ಇಸ್ಕೊಂಬಂದು ಬೀಗ ತೆಗೆದು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಸೊ ಅದೇ ಟೈಮಿಂಗ್ಸ್ಗೆ ನಾವು ಹೋಗಿದ್ವಿ, ನಮಗೂ ಕೂಡ ದೇವರ ದರ್ಶನ ಆಯಿತು. ಬಟ್ ತಾಯ್ತ ಒಂದು ಹಾಕ್ಸೋಕ್ಕಾಗಲಿಲ್ಲ. ಸೊ ನನ್ನ ಹಸ್ಬೆಂಡ್ ಇದ್ದವರು ನಾಳೆ ನಾನು ಹೇಗಿದ್ರು ಡ್ಯೂಟಿಗೆ ಹೋಗ್ತೀನಲ್ಲ, ಸೊ ಹಾಗೆ ನಾನು ಹಾಗೆ ತೊಗೊಂಬಂದು ಹಾಕ್ತೀನಿ ಬಿಡು ಅಂತ ಹೇಳಿ ಸರಿ ಅಂದ್ಬಿಟ್ಟು ನಾವು ಅಲ್ಲೇ ನಮಸ್ಕಾರ ಹಾಕ್ಕೊಂಡು ದೇವ್ರದ್ದು ಭಂಡಾರನೂ ಸಹ ತೊಗೊಂಡು ಸೊ ಇನ್ನೇನು ಹತ್ರ Amma Mane ಹತ್ರ ಬಂದಿದ್ದೀವಲ್ಲ ಅಂದ್ಬಿಟ್ಟು ಸೊ ಅಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಅಮ್ಮಗೆ ಯಾರಿಗೂ ಹೇಳಿಲ್ಲ. ಸೊ ಹಾಗಾಗಿ ಹಾಗೆ ಹೋಗೋಣ ಅಂದ್ಬಿಟ್ಟು ಹತ್ತಿರ ಇದ್ವಿ ಸೊ ಅಮ್ಮ ಮನೆಗೆ. ಸೊ ಹಾಗಾಗಿ ಹೋಗೋಣ ಅಂತ ಹೋಗ್ತಾಯಿದ್ದೀವಿ.
ಅದು ಏನ್ ಹೇಳ್ದೆ ಕೇಳ್ದೆ ಬಂದಿದ್ದೀರಾ ಇಬ್ರು ಎಸ್ಕೇಪ್ ಆದ್ರ ಅವರು.
ಎಲ್ಲಿಗೆ ಹಸ್ಕಪ್ಪಾದ್ರು?
ಮುತ್ತ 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 ಕೊಡಲೆ ಬಂಗಾರ.
ಎಲ್ಲಿಗೆ? ಏನಕ್ಕೆ
ಏನಪ್ಪ ಅಂಶ ವರ್ಷಕ್ಕೊಂದು ಶ್ರೀಮಂತ ಅವನು ಆಫೀಸರು.
ಸ್ವಾಮಿ ಬಾರ ಬಾರ ಬಾ ಮಂಜು.
ಪಪ್ಪ ಏನಿಲ್ಲ ಐತಿ ಇವತ್ತು?
ಇದು ಬಟ್ಟೆ ನೋಡ್ದೆ
ಇದನ್ನ ಏನು ಕೆಮ್ಮು ಪಾಪ ಸುಮ್ಮನೆ ಎಲ್ಲ ಮಾಡ್ಸಕ್ಕೆ ಹೋಗುತ್ತೆ.
ಸತ್ತದೈತೆ ಯಾಳೈತೆ ಅದಕ್ಕೆ ಹಾಕ್ಸ್ಬಿಟ್ಟು ಯಾರು ಇದು ಬರ್ತದೆ.
ಯಾವ್ದಕ್ಕೆ? ಬತ್ಲ ಮನೆಗೂ ಹಾಕ್ಸ್ತೈತಾ?
ಅದ್ರಿಂದಾನೇ ಹೊಗೆ ಜಾಸ್ತಿ ತುಂಬ್ಕೊಂಡ್ಬಿಟ್ಟು ನೋಡಿ ಮನೆ.
ಯಾವ ದೇವಸ್ಥಾನಕ್ಕೆ ಹೋಗಿ ಉರ್ಗರಿ ಸಾರು ಎಣ್ಣೆನೆ ತೆಲ್ತಿಗೆ ಮೇಲೆ.
ತೋರ್ಸು ತೋರ್ಸೆ. ಈಗ ಹಾಕ್ಸ್ಕೊಂಡು ಬರ್ಸದೆ ನೋಡು.
ಅಗ್ಗೋ ನೀವೇ ಮಾಡ್ಕೊಂಡ್ಬಿಟ್ರ ಸೃಷ್ಟಿ.
ಇನ್ನೇನು ಅನ್ಕೊಂಡಿದ್ಯಾ? ತಿಂತಿದ್ದಿ ಇಲ್ಲ. ಹಾಂ, ಅಲ್ಲಿ
ಇನ್ನೇನು
ನಾನು ಸುಮ್ಮನೆ ಕುತ್ಕೊಂಡವಳು ಕ್ಯಾಲೆಂಡ್ರನ್ನ ಎಣ್ಸ್ನ ನೋಡ್ರಿ, ನೆನ್ನೆಗೆ 21 ದಿವಸ ಮುಗ್ದೋಗದೆ.
20. ನಾನು ಇನ್ನೇನು ಹೇಳಿದ್ದು, ನಾನು ಅದಕ್ಕೆ ತಿನ್ಬೋದು ಇವತ್ತು ಮಾಡಿರ್ತಾರೆ ಅಂದೆ ಜೋತಕರು ಅಂತ.
ಅಗಳೇ ಗುಂಡಣ್ಣ ಆಗ್ಬಿಟ್ಟು ಚಾಯಿ.
ಓಯ್ ಚೆನ್ನಾಗ ಗುಂಡ
ಅಮ್ಮ, ಇದು ಏನದ ಹೊಸಕೋಟೆ ಬಿರಿಯಾನಿ ತಿಂತ.
ಧ್ರುವ ಕಲರ್ ಬಂದಾನೆ ಹುಡುಗ.
ಅಲ್ಲ, ನಮ್ಮ ಚಿನ್ಮಯ ಥರನೇ ಕಾಣ್ತಾನಲ್ವಾ?
ಎಷ್ಟು ಜನ ಹಂಗೆ ಹೇಳೋರು ಗೊತ್ತಾ, ಬಿಸಿಲಿಗೆ ಎತ್ಕೊಂಡು ಕುತ್ಕೊಂತೀನಲ್ಲ, ಚಿನ್ಮಯ ಥರನೇ.
ಅದೇ ಹೊಸಕೋಟೆ ಬಿರಿಯಾನಿ ಹಂಗ ಐತೆ ಅಂತ.
ಕಲರ್ ಬಂದಾನೆ ಧ್ರುವ. ಧ್ರುವ
ಇವ್ರು ಅವ್ವ ಆಗ್ಲೇ ಹೆಸ್ರು ಕಂಡಿಲ್ವಾ ಗುಂಡೂರಾವ್ ಅಂತ.
ತೋರ್ಸ್ಲೇನೆ, ಇನ್ನೇನ್ 3 ತಿಂಗಳಾಯ್ತಲ್ಲ ಆಗ್ಲೇ. ಅಪ್ಪ ಗುಂಡು
ಅವನು
ಇದೇನೋ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಬರ್ತಿದ್ದಂಗೆ ನಮ್ಮ ಪಪ್ಪ ಮನೆಯಲ್ಲೇ ಇದ್ದರು. ಸೊ ಅವ್ರಿಗೂ ಶಾಕ್ ಆಯಿತು, ನಾವು ಬಂದು ಸರ್ಪ್ರೈಸ್ ಅನಿಸ್ತು. ಸೊ ಅವ್ರಿಗೆ ತುಂಬ ಇಷ್ಟ, ನಾನು ಬಂದಾಗೆಲ್ಲ ಪಪ್ಪ ಸಿಗೋದೇ ಇಲ್ಲ. ಸೊ ಹೊರಗಡೆನೇ ಇರ್ತಾರೆ ಅವರು ಕೆಲಸದ ಮೇಲೆ. ಸೊ ಹಾಗಾಗಿ ನನ್ನ ಇವತ್ತು ಬಂದಾಗೇ ಸೊ ಸಡನ್ಲಿ ಸರ್ಪ್ರೈಸ್ ನನಗೂ ಕೂಡ. ಪಪ್ಪ ಮನೆಯಲ್ಲೇ ಇದ್ದರು. ಸೊ ನೋಡಿ ತುಂಬ ಖುಷಿ ಆಯಿತು.
ಹೇಳಮ್ಮ.
ಏ, ಎಲ್ಲೋಗಿದ್ದೆ?
ಯಾಕೆ?
ಮನೆಗೆ ಬಂದಿದ್ದೆ.
ಆಗಲೇ ಏನಂತ ನೀನು ಇದ್ದಕ್ಕಿದ್ದಂಗೆ ಬಂದಿದ್ಯಾ?
ಹಾಂ, ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ವಿ, ಆಂಜನೇಯ ದೇವಸ್ಥಾನಕ್ಕೆ.
ಅಂಜಲಿನ ದಿವಸಕ್ಕೆ
ಹಾಂ, ಬಾಣಾವರದಲ್ಲಿ.
ಬಾಣ ಬರ್ತಲ್ಲ, ಹನುಮ ಜಯಂತಿ ಬರಲ್ವಾ?
ಹ್ಞೂ, ಯಾವತ್ತೆ
ಶುಕ್ರವಾರ.
13ನೇ ತಾರೀಕು ಶುಕ್ರವಾರ.
ನೋಡೋಣ ತಗೋ. ಹಾಂ
ಅವ್ರನ್ನ ಕರ್ಕೊಂಬ ಸುಧವ್ರನ್ನ.
ಹಾಂ, ಹಂಗಾರೆ ತಾಳ್ ನೋಡೋಣ.
vlog ಮಾಡಕ್ ಚಂದ.
ಹಾ, 13ನೇ ತಾರೀಕು.
ನಾನು ಬಂದ್ವಿ, ನೀವು ಹೇಳ್ತಿದ್ರಲ್ಲ ಇವತ್ತು ತಿನ್ನಂಗಿಲ್ಲ ಅಂತ, ಇವತ್ತೇ ತಿನ್ಬೋದು ಕಣಮ್ಮ, ಈ ನೆನ್ನೆಗೆ 21 ದಿವಸ ಆಗೋಗ್ಬಿಟ್ಟೈತೆ.
ಹೌದಾ?
ಹ್ಞೂ
ಇವರು
ಹೋಲಿ ಆ ಹೋಲಿ ಮಾಡಿದೀನಿ, ಊಟ ಮಾಡ್ಕೊಂಡು ನಾವು ಮುದ್ದೆ ಮಾಡ್ತೀವಿ, ಅನ್ನ ಮಾಡ್ತೀವಿ ನೋಡು.
ಹಾಂ, ನೋಡ್ತೀನಿ, ಮುದ್ದೆ ಮಾಡ್ತೀನಿ.
ಆ
ಮುದ್ದೆ ಮಾಡಿ ತಿನ್ಕೊಂಡು ಹೋಗ್ತೀವಿ. ಎಷ್ಟೊಂದು ಆಲೆ 1.5 ತಿಂಗಳಾಗೋಗ್ಬಿಟ್ಟೈತೆ.
ಹ್ಞೂ, <laughs> ಮುದ್ದೆ ಮಾಡು. ಸಾಂಬಾರ್ ಹಂಗದ ನಾನು ಟೇಸ್ಟ್ ನೋಡಿಲ್ಲ, ತಾಳಿ ಟೇಸ್ಟ್ ತಿಂದಿದೆ.
ಊರ್ಗರಿನೂ ಮಾಡೈತೆ.
ನನಗೆ ಗೊತ್ತಿಲ್ಲ ವರ್ಷದ ಇದು ಶ್ರೀಮಂತ ಅಂತ.
ಹಾಂ,
ಈಗ 10 ನಿಮಿಷಕ್ಕೆ ರೆಡಿ ಮಾಡ್ಕೊಂಡು ಇಲ್ಲಿ ಬಂದು ಬಳೆ ಎಲ್ಲ ಹಾಕೊಂಡು ಓಡ್ ಬಂದೆ ಗಾಡೀಲಿ.
ಹೋಗ್ಲಿ ಬಿಡು. ಸರಿ, ಎಷ್ಟೊತ್ತಾತದ ಬರೋದು?
ಏ, 1 ಗಂಟೆ 2 ಗಂಟೆ ಆಗ್ಬೋದು.
ಹೌದಾ? ನಾವು ಒಟ್ನಾಗ ಅಲ್ಲಿನ್ನೇನು ಮಾಡೋದು, ಅಲ್ಲಿ ರಾತ್ರಿಗೆ ಮಾಡೋಣ ಅನ್ಕೊಂಡ್ವಿ.
ಮತ್ತೆ ನೀನ್
ಹಾ
ನಾವು ಇಲ್ಲೇ ಬಾಣವ್ರಿಗೆ ಬಂದಿದ್ವಲ್ಲ, ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗ್ಬಿಟ್ಟಿತ್ತು.
ಇರ್ತೀನಿ ಅಂದ್ರೆ ಮಾಡಂಗಿಲ್ಲ.
ಹಾ.
ಹಂಗೆ ಕೈ ಮುಕ್ಕೊಂಡ್ರಿ, ಇನ್ನೇನು ಇಲ್ಲಿ ಬಂದಿದ್ದೀವಲ್ಲ ಬನ್ನಿ ಹೋಗಿ ಬರೋಣ ಹಂಗೆ ಅಂತ ಕರ್ಕೊಂಬಂದೆ. ಏನು ಪಾಪ,
ಬಾರ ಸ್ವಲ್ಪ ಎಲ್ಲ ಕೆಲಸ ಇದೆ.
ಏನಕ್ಕೆ
ಇಲ್ಲಿ ಹುಷಾರು.
ಇಟ್ಟಾಡಕ್ ನನ್ಗೆ ಎತ್ತಕ ಬಂದಿರೋದು? ನಿನ್ ಕತೆ ನೋಡ್ದೆ, ಸರಿಯಾಗಿದ್ಯಾ ನೀನು?
ಅಲ್ಲ ಮೊನ್ನೆ.
ಹಾಂ,
ಕರೀತಾರೆ ಮಾವ, ಮಾವ ಕರೀತಾರೆ.
ಹಾ.
ಮೀಟ್
ಮೀಟರ್ ಹತ್ರ ಅಂತೆ.
ಎಂತಿವಿನಾ?
ನೋಡಿ ಗೈಸ್, ನಮ್ಮ ಪಪ್ಪ ಹೆಂಗೆ ಹೇಳ್ತಾ ಇರೋದು.
ಮಲ್ಲಿ ತಡಿ ಎಳೆವಂತೆ.
ಹಾಂ, ಆಫ್ ಮಾಡ್ದಣ.
ಬೇಡ ಎಳಬಿಡ್ತೀಯ.
ಅಣ್ಣ, ಆಫ್ ಮಾಡ್ದೆ.
ಏನಂತ ಹೇಳಿದ್ ಪಪ್ಪ?
ಸ್ವಲ್ಪ ಸ್ವಲ್ಪ ಎಲ್ಲ ಮನೆ ಸ್ವಲ್ಪ ಕ್ಲೀನ್ ಗುಡಿಸ್ಬಿಟ್ಟು ಕ್ಲೀನಾಗಿ ನೀಟಾಗಿ ಮಾಡಿಬಿಟ್ಟು ನಮ್ಮ.
ಏನು ಮನೆಯೆಲ್ಲ ಎತ್ತಿಟ್ಟು ಗುಡಿಸ್ಬಿಟ್ಟು ಹೋಗ್, ಅದಕ್ಕೆ ನಾವು ಬರೋದು ಅಂತ್ಯಾ?
ಹ್ಞೂ.
ಹೆಂಗು ಇವತ್ತು ಸಿಕ್ಕಿದ್ಯಾ ಬಂದಿರೋದಕ್ಕೆ?
ಹಾಂ,
ಯಾವಾಗಲೂ ಹಂಗೆ ಬಂದು ಹಂಗೆ ಓಡೋಗ್ಬೇಕು.
ಇಲ್ಲ, ಇದು ಮನೆ.
ನೋಡೋಕ್ಕೆ ಸಿಗ್ತಾ ಇರ್ಲಿಲ್ಲ ಮಿನಿಸ್ಟ್ರ್ ಥರ, ಆಮೇಲೆ ಥರ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ನಾವು ಮನೆಗೆ ಬಂದಾಗ ಅಮ್ಮ ತಮ್ಮ ಇಬ್ಬರು ಕೂಡ ಇರಲಿಲ್ಲ. ಸೊ ಬೆಳಗ್ಗೆ ನಾನು ಎದ್ದಿದ ತಕ್ಷಣ ಫೋನ್ ಮಾಡಿ, ಇವತ್ತು ಕೂಡ ನೀವು ಸಂಡೇ ನಾನ್ ವೆಜ್ ತಿನ್ನೋಂಗಿಲ್ಲ, ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಲ್ಲ, ಸೊ ಹಾಗಾಗಿ 21 ಡೇಸ್ ತಿನ್ನಬಾರ್ದು ಅಂತ ಪುರೋಹಿತರು ಹೇಳಿದರು. ಸೊ ಹಾಗಾಗಿ ನಾವು ಆಗಿಲ್ಲ ಅಂದ್ಕೊಂಡು ಸಂಡೇ ಅವತ್ತಿಗೆ ಮುಗೀತದೆ ಅಂದ್ಕೊಂಡು ಸುಮ್ಮನಿದ್ವಿ. ಬಟ್ ನಾನು ಕ್ಯಾಲೆಂಡ್ರು ನೋಡಿದಾಗ ನೆನ್ನೆಗೆ ಮುಗ್ದೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅವ್ರಿಗೆ ಸರ್ಪ್ರೈಸ್ ಕೊಡೋಣ, ಹಾಗೆ ಸಂಡೇ ಸ್ಪೆಷಲ್ ಏನು ಮಾಡಿರ್ತಾರೋ ನೋಡಿಕೊಂಡು ಹೋಗೋಣ ತಿನ್ಕೊಂಡು ಅಂದ್ಕೊಂಡು ಬಂದೆ. ನನಗೇನೆಂದರೆ 1.5 ತಿಂಗಳು ಆಗಿಬಿಟ್ಟಿತ್ತು. ಸೊ ನಾನು ಕಾರ್ತಿಕಕ್ಕೆ ತಿಂದಿರಲಿಲ್ಲ, ಹಾಗೆ ಕಾರ್ತಿಕ ಆದಮೇಲೆ ಇಷ್ಟು ದಿನ ತಿನ್ನಂಗಿರಲಿಲ್ಲ ಸತ್ಯನಾರಾಯಣ ಪೂಜೆ ಮಾಡಿದ್ಕೆ. ಸೊ ಹಾಗಾಗಿ ಫಸ್ಟ್ ಅಷ್ಟು ದಿನ ಗ್ಯಾಪ್ ಬಿಟ್ಟು ತಿಂತಾ ಇರೋದು, ನಾವು ತುಂಬಾ ತಿಂತೀವಿ ನಾನ್ ವೆಜ್ಜು. ನಾನು ಯಾವಾಗಲೂ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನನ್ನ ರೆಸಿಪಿ ಕೂಡ. ಸೊ ಅಷ್ಟು ದಿನ ಗ್ಯಾಪ್ ಕೊಟ್ಟಿದ್ನಲ್ಲ, ಸೊ ಯಾರಾದರೂ ಮಾಡಿಕೊಟ್ರೆ ತಿನ್ನೋಣ ಅನ್ನಿಸ್ತಿತ್ತು. ಹಾಗಾಗಿ ಅಮ್ಮ ಮಾಡಿದ್ದೀನಿ ಅಂತ ಬೆಳಗ್ಗೆನೇ ಹೇಳಿದ್ರು. ಸರಿ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ ಊಟ ಮಾಡ್ಕೊಂಡು ಹೋಗೋಣ ಅಂತ. ಬಟ್ ಇಬ್ಬರೂ ಕೂಡ ಇರಲಿಲ್ಲ, ಅಮ್ಮ ತಮ್ಮ ಇಬ್ಬರು ಕೂಡ ಇರಲಿಲ್ಲ. ಸೊ ಹಾಗಾಗಿ ಅವ್ರಿಗೆ ಫೋನ್ ಮಾಡಿ ಹಿಂಗೆ ಹೇಳ್ತಾ ಇದ್ದೆ, ಅಮ್ಮ ಇರಲೇ ಇರಲಿಲ್ಲ, ಅಮ್ಮ ಇರ್ತಾರೆ ನೋಡೋಣ, ಸರ್ಪ್ರೈಸಿಗೆ ಬಂದು ನಾವು ತಿನ್ಬೋದು ಅಂತ ಹೇಳೋಣ ಅಂತ ಅಂದ್ಕೊಂಡು ಬಂದೆ. ಆದರೆ ಬೆಳಗ್ಗೆ ಆಡ್ಕೊತಾ ಇದ್ದರು. ಸೊ ಫೋನ್ ಮಾಡಿ ಮನೇಲಿ, ನಾನು ಮನೇಲಿದ್ದಾಗ, ಹಾಗಾಗಿ ಹೇಳೋಣ ಅಂತ ಬಂದೆ. ಹಾಗೆ ಹಂಗೆ ಹೇಳ್ಕೊಂಡು ಸೊ ಅಮ್ಮನ ಕೈ ರುಚಿನೂ ಕೂಡ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಬಟ್ ಅವರಿಬ್ಬರೇ ಇರಲಿಲ್ಲ. ಸೊ ಅಮ್ಮಂಗೆ ಫೋನ್ ಮಾಡಿ ಅದಕ್ಕೆ ಹೇಳ್ತಾ ಇದ್ದೆ. ಆ್ಯಂಡ್ ಪಪ್ಪ ನೋಡ್ಬೋದು, ಪಪ್ಪನೂ ನಾನು ಇದೇ ಥರ ಕ್ಲೋಸಾಗಿ ಇರೋದು. ಸೊ ಪಪ್ಪ ಸಿಕ್ಕಿದ್ದು ನನಗಂತೂ ತುಂಬ ಖುಷಿ ಆಯಿತು. ಸೊ ಅವ್ರು ಸಿಗಲ್ಲ, ಅವರು ಬರೋದೇ ಬೆಳಗ್ಗೆ ಹೋದರೆ ಇನ್ನು ನೈಟ್ 10 ಈ ಥರ 10 ಓ ಕ್ಲಾಕಿಗೆ ಬರ್ತಾರೆ. ಸೊ ಸಿಗೋದೇ ಇಲ್ಲ. ಹಾಗಾಗಿ ಅವ್ರು ಸಿಕ್ಕಿದ ಮೇಲೆ ನನಗಂತೂ ತುಂಬ ಖುಷಿ ಆಯಿತು. ಸೊ ನಾನು ಪಪ್ಪಂದು ನಾವು ಯಾವಾಗಲೂ ಇದೇ ಥರ ಖುಷಿಯಾಗಿ ಫ್ರೆಂಡ್ಲಿಯಾಗಿ, ಆ್ಯಂಡ್ ನನಗಂತೂ ಪಪ್ಪ ಅಂದರೆ ತುಂಬಾ ಇಷ್ಟ, ಇದೇ ಥರ ಇರ್ತೀವಿ ಜೋಕ್ಸ್ ಮಾಡಿಕೊಂಡು. ಆ್ಯಂಡ್ ಪಪ್ಪ ನಾನು ಹೇಳಿದ್ನಲ್ಲ, ಟಾಯ್ಲೆಟ್ ರೂಮ್ಗೆ ಆ್ಯಂಡ್ ಇದು ಕಿಚನ್ಗೆ ಎರಡಕ್ಕೂ ಫ್ಯಾನ್ ಹಾಕ್ಸ್ತಾಯಿದ್ರು. ಸೊ ನಮ್ಮದು ಅಂಡೆ ಒಲೆ ಇರೋದ್ರಿಂದ ಅದು ಹೊಗೆ ಎಲ್ಲ ತುಂಬಾ ಆಗುತ್ತಂತೆ. ಸೊ ಹಾಗಾಗಿ ಬಾತ್ರೂಮ್ಗೊಂದು ಹಾಕ್ಸ್ತಾಯಿದ್ರು, ಆ ಹೊಗೆ ಎಲ್ಲ ಎಳೀಲಿ ಅಂತ. ಆ್ಯಂಡ್ ಕಿಚನಲ್ಲಿ ಅಮ್ಮ ಒಗ್ಗರಣೆ ಇಟ್ಬಿಡ್ತಾರೆ, ಜಾಸ್ತಿ ಘಾಟ್ ಮಾಡ್ತಾರೆ ಅಂದ್ಬಿಟ್ಟು ಕಿಚನ್ಗೆ ಒಂದು ಹಾಕ್ಸ್ತಾಯಿದ್ರು.
ಹಾಗಾಗಿ ಮನೇಲಿದ್ದರು. ಸೊ ಇನ್ನು ಊಟನ ಮುದ್ದೆ ಎಲ್ಲ ಮಾಡ್ಕೊಂಡು ಊಟ ಮಾಡಿಕೊಂಡು, ಸೊ ಹಿಂದೆಯೇ 4 o'clock ಆಗಿತ್ತು. ಸೊ ಮನೆಗೆ ಬರೋ ಅಷ್ಟರಲ್ಲಿ, ಸೊ ಮನೆಗೆ ಬರೋವಾಗ ಹಾಗೆ ಒಂದು ಸ್ವಲ್ಪ ಚಿಕನ್ನು ಮತ್ತು ಆ್ಯಂಡ್ ಸ್ಪ್ರೈಟು ಎಲ್ಲ ತೊಗೊಂಡು ಬಂದ್ವಿ. ಏಕೆ ಅಂತ ಅಂದರೆ ಹುಡುಗರು ನಮ್ಮ ಪುಟಾಣಿಗಳು, ಸೊ ಅಲ್ಲಿ ಊಟ ಮಾಡಲಿಲ್ಲ ಸರಿಯಾಗಿ. ಸೊ ನನ್ನ ಮಗಳು ಬೇರೆ, ಅಮ್ಮ ನಾವು ಯಾವಾಗಮ್ಮ ಇನ್ನು ಖಾರ ತಿನ್ನೋದು ಅಂತ ಬೇರೆ ಕೇಳ್ತಾ ಇದ್ಲು. ಅವಾಗ ತಿಂದಿರಲಿಲ್ವಲ್ಲ ನಾವು ಈ ಥರ ಸತ್ಯನಾರಾಯಣ ಪೂಜೆ ಮಾಡಿ. ಸೊ ಹಾಗಾಗಿ ಅವಳು, ಅಮ್ಮ ನಾವು ಯಾವಾಗ ತಿನ್ನೋದು ಖಾರನ ಅಂತ ಈ ಥರ ಕೇಳ್ತಾ ಇದ್ಲು. ಸೊ ಅದು ಬೇರೆ ಅಮ್ಮ ಮನೆಗೆ ಅವಳು ಅಷ್ಟಾಗಿ ಊಟ ಮಾಡಲಿಲ್ಲ, ಆ್ಯಂಡ್ ನನ್ನ ಮಗನೂ ಕೂಡ. ಸೊ ಹಾಗಾಗಿ ಬರ್ತಾನೆ ಸ್ವಲ್ಪ ಚಿಕನ್ ತೊಗೊಂಬಂದಿದ್ದೀವಿ, ಏನಾದರೂ ನೈಟ್ ಸ್ವಲ್ಪ ಅವ್ರಿಗಿಷ್ಟ ಆಗೋಂಥದ್ದು ಮಾಡಿಕೊಡೋಣ ಅಂತ ಅಂದ್ಬಿಟ್ಟು, ಸೊ ಚಿಕನ್ 65 ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಅದಕ್ಕೇ ಪೀಸಸ್ನ ಕಟ್ ಮಾಡಿಸ್ಕೊಂಬಂದಿದ್ದೀನಿ ಚಿಕನ್ 65ಗೆ. ಆ್ಯಂಡ್ ಎಕ್ಸ್ಟ್ರಾ ಬಂದಿತ್ತು ಕೋಳಿ, ಏನಾದರೂ ಫ್ರೈಗೆ ಮಾಡೋಣ ಅಂದ್ಬಿಟ್ಟು ಸೊ ಚಿಕನ್ ತೊಗೊಂಬಂದ್ವಿ. ಆ್ಯಂಡ್ ಬರ್ತಾನೆ ಸ್ವಲ್ಪ ಒಂದು ಚಿಕ್ಕದು ಸ್ಪ್ರೈಟ್ ಆ್ಯಂಡ್ ಜೀರಾ ತೊಗೊಂಬಂದ್ವಿ. ಏಕೆಂದರೆ ಫಸ್ಟ್ ಒಂದು <laughs> ನಾನು 1.5 ತಿಂಗಳಾದಮೇಲೆ ನಾನ್ ವೆಜ್ ತಿಂತಾಯಿರೋದು. ಸೊ ಅದು ಹೇಗಿರುತ್ತೋ, ಒಂದು ಸ್ವಲ್ಪ ದಿನ ಗ್ಯಾಪ್ ಬಿಟ್ಟರೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ನಾನ್ ವೆಜ್ ತಿನ್ನೋವಾಗ. ನನಗೆ ಆಗ ಆಯಿತು, ಮಧ್ಯಾಹ್ನ ಅಮ್ಮ ಮನೆಗೆ ತಿಂದಾಗ ಸ್ವಲ್ಪ ಹೇಗೇಗೋ ಆದಂಗೆ ಆಯಿತು. ಯಾಕಂದರೆ ಅಷ್ಟು ದಿನ ಗ್ಯಾಪ್ ಬಿಟ್ಟಿದ್ನಲ್ಲ ನಾನು. ಆಲ್ಮೋಸ್ಟ್ ನಾವು ಯಾವಾಗೂ ಗ್ಯಾಪ್ ಬಿಡಲ್ಲ, ವರ್ಷಕ್ಕೆ ಶ್ರಾವಣ ಕಾರ್ತಿಕ ಇದರಲ್ಲೆಲ್ಲನೂ ನಾವು ತಿಂತೀವಿ. ಸೊ ಯಾವತ್ತೂ ವಾರಕ್ಕೆ ಒಮ್ಮೆ ಅಷ್ಟೇ, ಸೋಮವಾರ ಮಾತ್ರ ತಿನ್ನಲ್ಲ ಅಷ್ಟೇ. ಸೊ ಇನ್ನು ಎಲ್ಲ ವರ್ಷವೆಲ್ಲ ತಿಂತಾ ಇರ್ತೀವಿ ನಾನ್ ವೆಜ್ಜು. ಕಾರ್ತಿಕ ಶ್ರಾವಣ ಇದೆಲ್ಲ ಅದರಲ್ಲೂ ತಿಂತೀವಿ. ಸೊ ಇದೇ ಫಸ್ಟ್ ಟೈಮ್ ಕಾರ್ತಿಕದಲ್ಲಿ ನಾನು ತಿಂದೇ ಬಿಟ್ಟಿರೋದು ಅಂದರೆ. ಹಾಗೆ ಸತ್ಯನಾರಾಯಣ ಪೂಜೆನೂ ಹಿಂದೆಯೇ ಮಾಡಿಸಿದ್ವಲ್ಲ, ಸೊ ಅದ್ರದ್ದು ಒಂದು 21 ಡೇಸ್ ಆಯಿತು ಅದ್ರದ್ದು ಆವಾಗ ತಿಂದಂಗೆ ಬಿಟ್ಟಿದ್ದು ಅಂದರೆ. ಸೊ ಹಾಗಾಗಿ ಅದಕ್ಕೋಸ್ಕರ ಒಂದು ಚಿಕ್ಕ ಬಾಟ್ಲು ಜೀರಾ ಆ್ಯಂಡ್ ಸ್ಪ್ರೈಟ್ನು ಕೂಡ ತೊಗೊಂಬಂದ್ವಿ. ಆ್ಯಂಡ್ ಇನ್ನು ಬಂದು ಸ್ವಲ್ಪ ಎಲ್ಲ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಸೊ ಚಿಕನ್ 65 ಮಾಡೋಣ ಅಂತ ಪ್ಲ್ಯಾನ್ ಆಯಿತು. ಸೊ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಎಲ್ಲ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಬೋನ್ಲೆಸ್ ಚಿಕನ್ ತಗೋಬೇಕಲ್ವ ಚಿಕನ್ 65, ಸೊ ಅದಕ್ಕೇ ಕಟ್ ಮಾಡಿಸ್ಕೊಂಡು ಕೂಡ ಬಂದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಾನು Live ಮಾಡೋಕ್ಕೋಸ್ಕರ ಫಸ್ಟ್ ಟೈಮ್ ಲೈವು ತುಂಬಾ ಗಾಬರಿ ಬಿದ್ದು, ಸೊ ನಾನು ಸಖತ್ತು ಭಯ ಬಿದ್ದೆ, Live ಹೆಂಗಪ್ಪ ಹೋಗೋದು ಹೇಗೆ ಅಂತ. ಸೊ ಫೈನಲಿ ಹೇಗೋ ದೇವ್ರನ್ನ ನೆನೆಸ್ಕೊಂಡು ಲೈವ್ಗೆ ಹೋದೆ. ಸೊ ನನಗೆ ಫಸ್ಟೇ ಲೈವಲ್ಲಿ ಜಾಯ್ನ್ ಆಗಿದ್ದು ಅಂದರೆ ಒಂದು 8-10 ಮೆಂಬರ್ಸ್ ಏನೋ ಲೈವ್ಗೆ ಜಾಯ್ನ್ ಆದರು. ನಾನು ಅಷ್ಟರಲ್ಲಿ ಜಾಯ್ನ್ ಆಗ್ತಾರೋ ಹೇಗೋ ಅಂದ್ಕೊಂಡಿದ್ದೆ, ಫಸ್ಟ್ ಲೈವ್ ಅಲ್ವಾ. ಸೊ ಹಾಗಾಗಿ ನನ್ನ ಅನಿಸಿಕೆ ಹೇಗೆ ಅಂದರೆ, ಲೈವ್ಗೆ ಹೋದಾಗ ನಾನು ಹಾಗೆ ಜಸ್ಟ್ ಫೇಸ್ ಟು ಫೇಸ್ ಮಾತಾಡಿಕೊಂಡು ಲೈವ್ಗೆ ಹೋಗೋದು ಬೇಡ, ಏನಾದರೂ ನನ್ನ ಚಾನಲ್ ಬಂದು Lachi recipe vlog ಅಲ್ವಾ, ಸೊ ರೆಸಿಪಿ ಏನಾದರೂ ಮಾಡ್ಕೊಂಡು ಹೋಗೋಣ ಲೈವ್ಗೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಸೊ ಹಾಗಾಗಿ ಚಿಕನ್ ಇತ್ತಲ್ವ, ಚಿಕನ್ 65 ಮಾಡ್ಕೊಂಡು ಹೋಗೋಣ ಲೈವಲ್ಲಿ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅದೇ ಲೈವಲ್ಲೇ ಮಾತಾಡಿಕೊಂಡು ಸೊ ರೆಸಿಪಿನೇ ತೋರಿಸ್ಕೊಂಡು ನಾನು ಲೈವ್ಗೆ ಹೋಗಿದ್ದು. ಸೊ ನಂಗೆ ತುಂಬ ಖುಷಿ ಆಯಿತು. ಒಂದು 10 ಮೆಂಬರ್ಸ್ ಆದರೂ ಲೈವ್ ಜಾಯ್ನ್ ಆದರು ಫಸ್ಟ್ ಲೈವು. ಸೊ ಅದಕ್ಕೆ ನನಗಂತೂ ಸಖತ್ ಖುಷಿ ಆಯಿತು. ಆ್ಯಂಡ್ ತುಂಬಾ ಭಯ ಕೂಡ.
Live ಅಂದರೆ ಅಷ್ಟು ಸುಲಭ ಅಲ್ಲ. ಸೊ ಫೇಸ್ ಟು ಫೇಸ್ ಮಾತಾಡಬೇಕು. ಆ್ಯಂಡ್ ಅಲ್ಲ ಸಾರಿ, ಅವ್ರೇನು ಕಮೆಂಟ್ ಆಗ್ತಾಯಿತ್ತೋ ಅದಕ್ಕೆಲ್ಲ ನಾವು ಆನ್ಸರ್ ಮಾಡಬೇಕು. ಆ್ಯಂಡ್ ತುಂಬಾ ಭಯ ಇತ್ತು. ಫೈನಲಿ ಹೇಗೋ ಫಸ್ಟ್ Live ಮುಗಿಸ್ಕೊಂಡೆ. ಸೊ ನಾನು ಹೇಳಬೇಕು ಅಂದರೆ ಇದರಲ್ಲಿ ನಾನು ಇವಾಗ vlog ಅಪ್ಲೋಡ್ ಮಾಡ್ತಿದ್ದೀನಲ್ಲ, ಸೊ ಇದರಲ್ಲಿ ನಾನು ಆಗಲೇ 2 Live ಮುಗಿಸಿದ್ದೀನಿ. ಸೊ ಫಸ್ಟ್ Live ಇದು ಇವಾಗ ಹಾಕಿರೋದು. ಅದಾದಮೇಲೆ ಒಂದು 4-5 ಡೇಸ್ ಬಿಟ್ಟು ಮತ್ತೆ ಲೈವಿಗೆ ಬಂದಿದೆ. ಸೊ ಅದರಲ್ಲಿ ಹೇಗೆ ಅಂದರೆ ಒಂದು 30-40 ಮೆಂಬರ್ಸ್, 30 ಮೆಂಬರ್ಸ್ ಆದರೂ ಜಾಯ್ನ್ ಆಗಿದ್ದರು. ಆ್ಯಂಡ್ ಕಮೆಂಟ್ ಕೂಡ ಮಾಡಿದ್ರು. ನನಗಂತೂ ತುಂಬಾ ಧೈರ್ಯ ಬಂತು, ತುಂಬಾ ಖುಷಿ ಆಯಿತು. ಸೊ ವಾಚಿಂಗ್ ಓವರ್ ಏನಂತ ಇರುತ್ತೋ ಅದು ಬೇಗ ಕಂಪ್ಲೀಟ್ ಆಗುತ್ತಂತೆ. ಸೊ ಹಾಗಾಗಿ ಲೈವಿಗೆ ಬಂದಿದ್ದು ನಾನು. ಸೊ ವಾಚಿಂಗ್ ಓವರ್ ಕಂಪ್ಲೀಟ್ ಆಗಬೇಕಲ್ವ, ಸೊ ಹಾಗಾಗಿ ಲೈವಿಗೆ ಬಂದೆ. ನನಗಂತೂ ತುಂಬ ಖುಷಿ ಆಯಿತು ಲೈವಿಗೆ ಬಂದಿದ್ದು. ಸೊ ಹಾಗೆ ಭಯನೂ ಕೂಡ ಆಯಿತು. ಯಾರು ಕೂಡ ಭಯ ಬೀಳಬೇಡಿ ಲೈವಿಗೆ ಬರಬೇಕು ಅಂತ ಅಂದ್ಕೊಂಡಿರೋರು. ಸೊ ಮಾತಾಡಿ, ನಿಮಗೆ ಏನು ಅಂದ್ಕೊಂಡು ಬಂದಿದ್ದೀರಾ ಆ್ಯಂಡ್ ಕಂಟೆಂಟು ಕೂಡ ಅಲ್ಲಿ ಇರುತ್ತೆ. ಟೈಟಲ್ ಏನು ಕೊಡ್ತೀರೋ ಅದನ್ನು ಹಾಕ್ಕೊಂಡು ಲೈವಿಗೆ ಬನ್ನಿ. ಸೊ ಜಾಯ್ನ್ ಆಗ್ತಾರೆ, ಲೈವ್ಗೆ ಜಾಯ್ನ್ ಆಗೇ ಆಗ್ತಾರೆ, Live ನಿಮ್ಮನ್ನು Live ನೋಡ್ತಾರೆ. ಸೊ ಎಷ್ಟು ಜನ Live ಆಗ್ತಾರೋ ಅಷ್ಟೇ ಜನ ಸಾಕು. ಅವ್ರಿಗೇ ನೀವು ರೆಸ್ಪಾನ್ಸ್ ಮಾಡಿ ತುಂಬ ಚೆನ್ನಾಗಿ. ಸೊ ಚೆನ್ನಾಗಿ ಅವರು ಮತ್ತೆ ಲೈವಿಗೆ ಬಂದಿರೋರು ಮತ್ತೆ ಹೋಗಬಾರ್ದು, ಅವ್ರ ಹತ್ರ ಮಾತಾಡಿಕೊಂಡು ನೀವು ಲೈವ್ನ ಕಂಟಿನ್ಯೂ ಮಾಡ್ಕೊಬೋದು, ಈ ಥರ ಮಾಡ್ಕೊಬೋದು. ಸೊ ವಾಚಿಂಗ್ ಅವರು ಕೂಡ ಕಂಪ್ಲೀಟ್ ಆಗುತ್ತೆ. ಈ ಥರ ನಂದು ಸೆಕೆಂಡ್ Live ಅನ್ನಲ್ಲ, ಅದರಲ್ಲಿ 30 ಜನ ಏನೋ Live ಜಾಯ್ನ್ ಆಗಿದ್ದರು. ಆ್ಯಂಡ್ ವ್ಯೂಸ್ ಹೋಗಿದ್ದು 1400 ಏನೋ ವ್ಯೂಸ್ ಹೋಯಿತು. 1400 ಜನ ನೋಡಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಕೇಳ್ಕೊತಾ ಇದ್ದೀನಿ. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್, ನಿಮ್ಮ ಒಂದು ಸಪೋರ್ಟ್ ಆಗಿರ್ಬೋದು ಆ್ಯಂಡ್ ಕಮೆಂಟ್ಸ್ ಆಗಿರ್ಬೋದು ಎಲ್ಲನೂ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, Live ಅಂದರೆ ತುಂಬಾ ಹೆದರಬೇಡಿ. ಆ್ಯಂಡ್ ನೀವು ಫೇಸ್ ಮಾಡ್ತೀರಾ ಅಂದರೆ ಖಂಡಿತವಾಗ್ಲೂ Live ಹೋಗ್ಬೋದು. ಆ್ಯಂಡ್ ಅವ್ರು ಏನು ಕಮೆಂಟ್ ಮಾಡ್ತಾರೋ ಅದಕ್ಕೆ ನೀವು ರೆಸ್ಪಾನ್ಸ್ ಕೂಡ ಮಾಡಿ. ಸೊ ಚೆನ್ನಾಗಿರುತ್ತೆ ಆ್ಯಂಡ್ ವಾಚಿಂಗ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ನನ್ನ ಅನುಭವ ಇಷ್ಟ ಆಗಿತ್ತು. ಓಕೆ ಫ್ರೆಂಡ್ಸ್, ಈ ಒಂದು vlog ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಅಂದರೆ ಒಂದು like, share and comment please. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದೊಂದು ಪುಟ್ಟ vlog. ಸೊ ಹಾಗೆ ಚಿಕನ್ 65 ಕೂಡ ತುಂಬಾ ಚೆನ್ನಾಗಿತ್ತು. ಒಂದು ನಿಮಿಷ ಖಾಲಿ ಮಾಡಿಬಿಟ್ವಿ. So okay friends, bye, thank you for watching.
ಅಯ್ಯೋ ಖಾಲಿನೇ ಆಗೋಯ್ತು ಫ್ರೆಂಡ್ಸ್. ನೋಡಿ ಇಷ್ಟ ಎಷ್ಟೈತಿಲ್ಲ.
ಅಯ್ಯೋ ಫ್ರೆಂಡ್ಸ್, ಇಲ್ಲಿದೆ ನೋಡಿ ಫ್ರೆಂಡ್ಸ್.
ಚೆನ್ನಾಗಾಯ್ತಾ ಮಗಳೇ? ಚೆನ್ನಾಯ್ತಾ ಮಗ್ನೆ? ಚೆನ್ನಾಗದಾ? ನೋಡ್ರಿ ಚಾಮಿ.
ಸೂಪರ್ ಅಲ್ಲಪ್ಪ.
ಸೂಪರ್.
ತಗೋ.
ಸೂಪರ್ ಅನ್ನು, ಓಕೆ ಅನ್ನು. ಓಕೆ, ಅದು ಬೇಕಾ? ಹಾಂ ಸರಿ. ಹ್ಞೂ, ಬಾಯ್ ಹೇಳು, ಬಾಯ್ ಹೇಳು ಬಂಗಾರಿ. Bye, good night.
Good night.
ಹ್ಞೂ.
ಮೆಲ್ಲಗೆ.